ಎಲ್ಲರಿಗೂ ನಮಸ್ಕಾರ. ನಾನು chaithrapramod, ಕನ್ನಡ ಶಿಕ್ಷಕಿ. ಮಕ್ಕಳೇ, ಇಂದಿನ ತರಗತಿಯಲ್ಲಿ ನಾವು Dvirukthi ಹಾಗೂ ಅನುಕರಣ ಅವ್ಯಯದ ಬಗ್ಗೆ ತಿಳಿತಾ ಹೋಗೋಣ. ಮೊದಲಿಗೆ ನಾವು ದ್ವಿರುಕ್ತಿಗಳ ಬಗ್ಗೆ ತಿಳಿತಾ ಹೋಗೋಣ. ಏನು Dvirukthi ಅಂದ್ರೆ ನೋಡಿ, ದ್ವಿ ಅಂದ್ರೆ ಎರಡು, ಉಕ್ತಿ ಅಂದ್ರೆ ಹೇಳೋದು, ಉಚ್ಚರಿಸೋದು, ಮಾತು ಅಂತ ಹೇಳಿ ಕರಿತಾ ಹೋಗ್ತೀವಿ. ಅಂದ್ರೆ ಒಂದು ಪದವನ್ನ ಅಥವಾ ಒಂದು ಶಬ್ದವನ್ನ ಎರಡೆರಡು ಸಲ ಉಚ್ಚಾರ ಮಾಡಿದ್ರೆ ಅದನ್ನ ಏನಂತ ಕರಿತೀವಿ? Dvirukthi ಅಂತ ಹೇಳಿ ಕರಿತಾ ಹೋಗ್ತೀವಿ. ಹಾಗಾದ್ರೆ Dvirukthi ಅಂದ್ರೇನು ನೋಡಿ, ಒಂದು ವಿಶೇಷಾರ್ಥವನ್ನು ವ್ಯಕ್ತಪಡಿಸುವುದಕ್ಕಾಗಿ ಒಂದು ಪದವನ್ನು ಅಥವಾ ಒಂದು ವಾಕ್ಯವನ್ನು ಎರಡೆರಡು ಸಲ ಪ್ರಯೋಗ ಮಾಡುವುದಕ್ಕೆ Dvirukthi ಎನ್ನುವರು. ಅಂದ್ರೆ ಒಂದು ಪದವನ್ನ ಅಥವಾ ಒಂದು ವಾಕ್ಯವನ್ನ ಅಥವಾ ಒಂದು ಶಬ್ದವನ್ನ ಎರಡೆರಡು ಸಲ ಉಚ್ಚಾರ ಮಾಡಿದ್ರೆ, ಎರಡೆರಡು ಸಲ ಪ್ರಯೋಗ ಮಾಡಿದ್ರೆ, ಹೇಳಿದ್ರೆ ಅದನ್ನ ಏನಂತ ಕರಿತೀವಿ? Dvirukthi ಅಂತ ಹೇಳಿ ಹೇಳ್ತಾ ಹೋಗ್ತೀವಿ. ಈ ದ್ವಿರುಕ್ತಿಗಳನ್ನ ನಾವು ನಮ್ಮ ಭಾವನೆಗಳಿಗೆ ತಕ್ಕಂಗೆ ಬಳಸ್ತಾ ಹೋಗ್ತೀವಿ. ಹಾಗಾದ್ರೆ ಮಕ್ಳೇ, ಯಾವ್ಯಾವ ಸಂದರ್ಭಗಳಲ್ಲಿ ನಾವು ಈ Dvirukthi ಪದಗಳನ್ನ ಬಳಸ್ತೀವಿ ಅಂತ ಅಂದ್ರೆ, ಉತ್ಸಾಹದಲ್ಲಿದ್ದಾಗ, ಸಂತೋಷದಲ್ಲಿದ್ದಾಗ, ಸಂಭ್ರಮದಲ್ಲಿದ್ದಾಗ, ಕೋಪದಲ್ಲಿದ್ದಾಗ, ಆಶ್ಚರ್ಯದಲ್ಲಿದ್ದಾಗ, ಅಥವಾ ಆಕ್ಷೇಪಣೆ ಮಾಡ್ಬೇಕು ಅಂದ್ರೆ ಅವಸರದಲ್ಲಿದ್ದಾಗ, ಹೀಗೆ ವಿವಿಧ ಸಂದರ್ಭಗಳಿಗೆ ತಕ್ಕ ಹಾಗೆ ನಾವು Dvirukthi ಪದಗಳನ್ನ ಬಳಸ್ತಾ ಹೋಗ್ತೀವಿ. ಹಾಗಾದ್ರೆ ನೋಡೋಣ ಬನ್ನಿ. ಉತ್ಸಾಹದಲ್ಲಿದ್ದಾಗ ಹೌದು ಹೌದು ನಿಲ್ಲು ನಿಲ್ಲು ಅಂತ ಇದೆ. ಅಂದ್ರೆ ಉತ್ಸಾಹ, ನಾವು ಉತ್ಸಾಹದಲ್ಲಿದ್ದಾಗ ಹೌದು ಹೌದು ನಾನೇ ಗೆದ್ದಿದ್ದು, ನಾನೇ ಮಾಡಿದ್ದು ಆ ಕೆಲ್ಸನ, ನಿಲ್ಲು ನಿಲ್ಲು ನಾನು ಬರ್ತೀನಿ ಅಂತ ಹೇಳ್ತಾ ಹೋಗ್ತೀವಿ. ಇದನ್ನ ಉತ್ಸಾಹದಲ್ಲಿದ್ದಾಗ ಬಳಸ್ತಾ ಹೋಗ್ತೀವಿ. ಹಾಗೆ ಹೆಚ್ಚು ಅಂತ ಇದೆ ಇಲ್ಲಿ. ಹೆಚ್ಚು ಅಂದ್ರೆ ಜಾಸ್ತಿ ಅಂತ. ಆ ಮರದಲ್ಲಿ ದೊಡ್ಡ ದೊಡ್ಡ ಕಾಯಿಗಳು ಬಿಟ್ಟಿದಾವೆ ನೋಡಿ ಅಂತ ಹೇಳ್ತೀವಿ. ಹಾಗೆ ಹೆಚ್ಚು ಹೆಚ್ಚು ಅಂದ್ರೆ ಆ ಜಾತ್ರೆಯಲ್ಲಿ ಹೆಚ್ಚೆಚ್ಚು ಜನ ಸೇರ್ತಾರೆ ಅಂತ ಹೇಳ್ತಾ ಹೋಗ್ತಾರೆ. ಹಾಗೆ ಸಂಭ್ರಮದಲ್ಲಿದ್ದಾಗ ಓ ಬನ್ನಿ ಬನ್ನಿ, ಅಗೋ ಅಗೋ ಅಲ್ಲಿ ನೋಡು ಅಂತ ಹೇಳಿ ಕರಿತೀವಿ. ಹೀಗೆ ಸಂಭ್ರಮದಲ್ಲಿ ಕೂಡ ನಾವು Dvirukthi ಪದಗಳನ್ನ ಬಳಸ್ತಾ ಹೋಗ್ತೀವಿ. ಹಾಗೆ ಇನ್ನು ಕೆಲವು Dvirukthi ಪದಗಳನ್ನ ನೋಡೋಣ ಬನ್ನಿ. ನಾವೇನಾದ್ರೂ ಕೋಪದಲ್ಲಿ ಇದ್ದಾಗ ನಿಲ್ಲು ನಿಲ್ಲು ಕಳ್ಳ ಕಳ್ಳ ಅಂತ ಇದೆ. ಏ ಕಳ್ಳ ಕಳ್ಳ ನಿಲ್ಲು ನಿಲ್ಲು ಅಂತ ಹೇಳಿ ಹೇಳ್ತಾ ಹೋಗ್ತೀವಿ. ಆಶ್ಚರ್ಯದಲ್ಲಿ ಅಬ್ಬಬ್ಬಾ ಜೋಗ್ ಜಲಪಾತ ನೋಡೋದಕ್ಕೆ ಎಷ್ಟು ಸುಂದರವಾಗಿದೆ ಅಂತ ಹೇಳ್ತೀವಿ. ಆಹಾಹ ಅಂತ ಇದೆ. ಅಂದ್ರೆ ಈ ಪದಗಳನ್ನ ಬಿಡಿಸ್ಕೋಬೇಕು. ಅಬ್ಬ ಅಬ್ಬ ಅಬ್ಬಬ್ಬ, ಅಹ ಅಹ ಅಹಹ ಆಗ್ತಾ ಹೋಗುತ್ತೆ. ಆಹಾ ಅವನ್ ಎಷ್ಟು ಚೆನ್ನಾಗ್ ಆಟ ಆಡ್ದ ಗೊತ್ತಾ ಅಂತ ಹೇಳಿ ಹೇಳ್ತಾ ಹೋಗ್ತೀವಿ. ನೆಕ್ಸ್ಟ್ ಆಕ್ಷೇಪ ಮಾಡ್ಬೇಕು ಅಂದ್ರೆ ಬೇಡ ಬೇಡ ಸಾಕ್ ಸಾಕು ಅಂತ ಹೇಳ್ತೀವಿ. ಏ ನಂಗೆ ತುಂಬಾ ಹೊಟ್ಟೆ ತುಂಬ್ತಪ್ಪ, ಸಾಕ್ ಸಾಕು ಬೇಡ ಬೇಡ ಅಂತ ಹೇಳಿ ಹೇಳ್ತಾ ಹೋಗ್ತೀವಿ. ಅವಸರ, ಬೇಗ ಬೇಗ, ಬಾ ಬಾ, ಓಡು ಓಡು ಅಂತ ಇದೆ. ಅಂದ್ರೆ ನಾವ್ ಯಾವ್ದಾದ್ರು ಅರ್ಜೆಂಟ್ ಕೆಲ್ಸ ಆಗ್ಬೇಕು ಅಂದಾಗ, ಅರ್ಜೆನ್ಸಿಲಿದ್ದಾಗ ಬೇಗ ಬೇಗ ಬಾ ಬಾ ಬಾ, ಟೈಮ್ ಆಯ್ತು ಬಾ, ಬಸ್ ಮಿಸ್ ಆಗುತ್ತೆ, ಟ್ರೈನ್ ಮಿಸ್ ಆಗುತ್ತೆ, ಓಡು ಓಡು ಅಂತ ಹೇಳಿ ಹೇಳ್ತಾ ಹೋಗ್ತೀವಿ. ಹೀಗೆ ವಿವಿಧ ಸಂದರ್ಭಗಳಿಗೆ ತಕ್ಕ ಹಾಗೆ ನಾವು Dvirukthi ಪದಗಳನ್ನ ಬಳಸ್ತಾ ಹೋಗ್ತೀವಿ. ಇದಿಷ್ಟು Dvirukthi ಪದಗಳು. ಹಾಗೆ ಈ ದ್ವಿರುಕ್ತಿಗಳಲ್ಲಿ ವಿಶೇಷ ರೂಪಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಅವು ಯಾವುವು ನೋಡೋಣ ಬನ್ನಿ.
ಮಕ್ಕಳೇ, ದ್ವಿರುಕ್ತಿಯಲ್ಲಿ ನೋಡಿ ಕೆಲವು ವಿಶೇಷ ರೂಪಗಳು ಕೂಡ ಬರ್ತಾ ಹೋಗುತ್ತೆ. ಅಂದ್ರೆ ಎರಡು ಪದ ಪುನರಾವರ್ತನೆ ಆಗಿರ್ಬೇಕು, ಪದಕ್ಕೆ ಅರ್ಥ ಇರ್ಬೇಕು. ಹಾಗಿದ್ರೆ Dvirukthi ಅಂದ್ರೆ ಒಂದು ವಿಶೇಷ ಅರ್ಥವನ್ನ ವ್ಯಕ್ತಪಡಿಸುವುದಕ್ಕೋಸ್ಕರ ಒಂದು ಪದವನ್ನು ಅಥವಾ ಒಂದು ಶಬ್ದವನ್ನು ಅಥವಾ ಒಂದು ವಾಕ್ಯವನ್ನು ಪುನಃ ಅಂದ್ರೆ ಎರಡೆರಡು ಸಲ ಪ್ರಯೋಗ ಮಾಡುವುದಕ್ಕೆ ಏನಂತ ಕರೀತಾರೆ? Dvirukthi ಅಂತ ಹೇಳಿ ಕರೀತಾರೆ. ಹಾಗಾದ್ರೆ ಇಷ್ಟೊತ್ತು ಮಾಡಿದ್ದು ಯಾವ್ಯಾವ ಸಂದರ್ಭದಲ್ಲಿ ನಾವು Dvirukthi ಪದಗಳನ್ನ ಬಳಸ್ತಾ ಹೋಗ್ತೀವಿ ಅಂತ ಹೇಳಿ ಈಸಿಯಾಗಿ ತಿಳ್ಕೊಂಡ್ರಿ. ಕೆಲವು ವಿಶೇಷ ರೂಪಗಳು ಕೂಡ ಬರ್ತಾ ಹೋಗುತ್ತೆ. ಆ ಪದಗಳನ್ನ ನಾವು Dvirukthi ಅಂತ ಅನ್ಕೋಬೇಕಾ ಅಥವಾ anukaranaavyaya ಅಂತ ಅನ್ಕೋಬೇಕು ಅಂತ ಹೇಳಿ ನಮ್ಗೆ ಕನ್ಫ್ಯೂಷನ್ ಆಗುತ್ತೆ. ಆಗ ಏನ್ ಮಾಡ್ಬೇಕು? ಪದವನ್ನ ನಾವು ಬಿಡಿಸ್ಕೋಬೇಕಾಗುತ್ತೆ. ಯಾವ ರೀತಿ ಕೇಳ್ತಾರೆ? ಅದರಲ್ಲೂ SSLC ಮಕ್ಕಳಿಗೆ ದ್ವಿರುಕ್ತಿಯಲ್ಲಿ ಒಂದು ಪದವನ್ನ ಕೊಟ್ಬಿಟ್ಟು ಅದು ದ್ವಿರುಕ್ತಿನ ಅನುಕರಣ ಅವ್ಯಯನ ಜೋಡು ನುಡಿನ ಯಾವ್ದು ಅಂತ ಹೇಳಿ ಕಂಪಲ್ಸರಿ ಒಂದ್ ಪ್ರಶ್ನೆಯನ್ನ ಕೇಳ್ತಾರೆ. ಆಗ ನೀವೇನ್ ಮಾಡ್ಕೋಬೇಕು? ಪದವನ್ನ ಬಿಡಿಸ್ಕೋಬೇಕು. ಹೇಗೆ? ಇಲ್ಲಿ ನೋಡಿ, ಯಾವ ರೀತಿ ಕೇಳ್ತಾರೆ ಪ್ರಶ್ನೆಯನ್ನ. ತುತ್ತ ತುದಿ ಅಂತ ಹೇಳಿ ಕೇಳ್ತಾರೆ. ತುತ್ತ ತುದಿ ಇದು ಯಾವ್ದಕ್ ಬರುತ್ತೆ? ಜೋಡು ನುಡಿಗ್ ಬರುತ್ತಾ, ಅನುಕರಣ ಅವ್ಯಯಕ್ಕೆ ಬರುತ್ತಾ, ಅಥವಾ ದ್ವಿರುಕ್ತಿಗೆ ಬರುತ್ತಾ? ನೀವೆಲ್ಲ ಕನ್ಫ್ಯೂಷನ್ ಮಾಡ್ಕೊಂಡು ರಾಂಗ್ ಆನ್ಸರ್ಸ್ ನ ಬರ್ದ್ ಬಂದ್ಬಿಡ್ತೀರಿ. ಬಿಡಿಸ್ಕೋಬೇಕು. ಇದನ್ನೇ ಏನಂತ ಕರೀತಾರೆ? ವಿಶೇಷ ರೂಪ ಅಂತ ಹೇಳಿ ಕರಿತಾ ಹೋಗ್ತಾರೆ. ಹೇಗೆ ನೋಡಿ, ಪದವನ್ನ ಎರಡನೇ ಪದ ಇದೆಯಲ್ವಾ ತುತ್ತ ತುದಿ, ಎರಡನೇ ಪದ ಇದೆಯಲ್ವಾ ತುದಿ, ಈ ತುದಿ ಎನ್ನುವ ಪದವನ್ನ ಪುನಃ ನೀವು ಬರ್ಕೋಬೇಕು. ಬರ್ಕೊಂಡಾಗ ಏನಾಗುತ್ತೆ? ಅದು ತುತ್ತ ತುದಿ ಆಗ್ತಾ ಹೋಗುತ್ತೆ. ಅಂದ್ರೆ ತುದಿ ತುದಿ ತುತ್ತ ತುದಿ. ನೋಡಿ, ತುದಿ ತುದಿ ತುತ್ತ ತುದಿ. ನೆಕ್ಸ್ಟ್ ಮೆಲ್ಲ ಮೆಲ್ಲನೆ ಅಂತ ಹೇಳಿ ಕೇಳ್ತಾರೆ. ಆಗ ಏನ್ ಮಾಡ್ಬೇಕು? ಬಿಡಿಸ್ಕೋಬೇಕು. ಯಾವ ಪದವನ್ನ? ಎರಡನೇ ಪದವನ್ನ. ಮೆಲ್ಲನೆ ಮೆಲ್ಲನೆ. ಇಲ್ಲಿ ನೋಡಿ, ಮೆಲ್ಲನೆ ಮೆಲ್ಲನೆ ಮೆಲ್ಲ ಮೆಲ್ಲನೆ, ಈ ರೀತಿ ಬಿಡಿಸ್ಕೊಂಡು ಬರಿತಾ ಹೋಗ್ಬೇಕಾಗುತ್ತೆ. ನೆಕ್ಸ್ಟ್ ಕೊನೆ ಕೊನೆಗೆ. ನೋಡಿ, ಕೊನೆಗೆ ಪ್ಲಸ್ ಕೊನೆಗೆ ಎರಡು ಪದ ಬಿಡಿಸ್ಕೊಂಡು ಅದನ್ನ ಏನ್ ಮಾಡ್ಕೋಬೇಕು? Dvirukthi ಅಂತ ಹೇಳಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಕೊನೆಗೆ ಕೊನೆಗೆ ಕೊನೆ ಕೊನೆಗೆ ಆಯ್ತು. ನೆಕ್ಸ್ಟ್ ಮೊದಲು ಮೊದಲು, ಮೊತ್ತ ಮೊದಲು ಅಥವಾ ಮೊಟ್ಟ ಮೊದಲು ಪದವನ್ನ ಪುನಃ ಬಿಡಿಸ್ಕೋಬೇಕು. ಬಿಡಿಸ್ಕೊಂಡ್ರೆ ಏನಾಗುತ್ತೆ? ಮೊಟ್ಟ ಮೊದಲು ಅಥವಾ ಮೊತ್ತ ಮೊದಲು ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ನಟ್ಟ ನಡುವೆ, ನಡುವೆ ನಡುವೆ ನಟ್ಟ ನಡುವೆ ಆಯ್ತು. ಹೀಗೆ ಒಂದು ಪದವನ್ನ ಏನ್ ಮಾಡ್ತಾ ಹೋಗ್ಬೇಕು? ವಿಶೇಷ ರೂಪದಲ್ಲಿ ಕೊಟ್ಟಾಗ ನೀವೇನ್ ಮಾಡ್ತಾ ಹೋಗ್ಬೇಕು? ಕೊಟ್ಟಿರುವಂತಹ ಎರಡನೇ ಪದವನ್ನ ಬಿಡಿಸ್ಕೋಬೇಕು. ಪುನಃ ಬಿಡಿಸ್ಕೊಂಡಾಗ ಅದೇನಾಗ್ತಾ ಹೋಗುತ್ತೆ? Dvirukthi ಪದ ಆಗ್ತಾ ಹೋಗುತ್ತೆ. ಇದಿಷ್ಟು ಅರ್ಥ ಆಗಿದೆ ಅನ್ಕೋತೀನಿ. ನೆಕ್ಸ್ಟ್ ನಾವು ಅನುಕರಣ ಅವ್ಯಯದ ಬಗ್ಗೆ ತಿಳಿತಾ ಹೋಗೋಣ. ಅನುಕರಣ ಅವ್ಯಯ ಪದನೇ ಹೇಳ್ತಾ ಇದೆ, ಅನುಕರಣೆ ಮಾಡೋದು ಅಂದ್ರೆ ನಾವು ಎಲ್ಲೋ ಕೇಳಿದಂತಹ ಶಬ್ದವನ್ನ ಹಾಗೆ ಪುನಃ ಅನುಕರಣೆ ಮಾಡಿ ಹೇಳುವಂತದ್ದನ್ನ ಏನಂತ ಕರಿತೀವಿ? ಅನುಕರಣ ಅವ್ಯಯ ಅಂತ ಹೇಳಿ ಕರಿತಾ ಹೋಗ್ತೀವಿ. ನೋಡಿ, ಅರ್ಥವಿಲ್ಲದ ಧ್ವನಿ ವಿಶೇಷಣಗಳನ್ನು ತಾನು ಕೇಳಿದಂತೆ ಪುನಃ ಅನುಕರಣೆ ಮಾಡಿ ಹೇಳುವ ಶಬ್ದಗಳನ್ನು anukaranaavyaya ಎಂದು ಕರೆಯುತ್ತಾರೆ. ಅಂದ್ರೆ ಅರ್ಥ ಇರಲ್ಲ, ಅನುಕರಣ ಪದಗಳಿಗೆ ಅರ್ಥ ಇರಲ್ಲ. ಹಾಗಿದ್ರೆ ಅದನ್ನ ಏನಂತ ಕರಿತೀವಿ? anukaranaavyaya ಅಂತ ಹೇಳಿ ಕರಿತಾ ಹೋಗ್ತೀವಿ. ಅಂದ್ರೆ ಯಾವ ಶಬ್ದವನ್ನ ಕೇಳಿರ್ತೀವೋ ಆ ಶಬ್ದವನ್ನ ನಾವು ಹಾಗೆ ಹೇಳ್ತಾ ಹೋಗ್ತೀವಿ, ಅದಕ್ಕೆ ಅರ್ಥ ಇರೋದಿಲ್ಲ. ಕೇಳಿದಂತಹ ಶಬ್ದವನ್ನ ಪುನಃ ನಾವು ಅನುಕರಣೆ ಮಾಡಿ ಹೇಳುವಂತಹ ಪದಗಳನ್ನ ಏನಂತ ಕರಿತೀವಿ? anukaranaavyaya ಅಂತ ಹೇಳಿ ಕರಿತಾ ಹೋಗ್ತೀವಿ. ಹಾಗಾದ್ರೆ ಕೆಲವು ಉದಾಹರಣೆಗಳನ್ನ ನೋಡ್ತಾ ಹೋಗೋಣ ಬನ್ನಿ. ಬೆಂಕಿ ಧಗ ಧಗ ಉರಿಯುತ್ತದೆ ಅಂದ್ರೆ ಇಲ್ಲೆಲ್ಲೋ ಬೆಂಕಿ ಉರಿತಾ ಇದೆ, ಆದ್ರೆ ನೋಡೋದಕ್ಕೆ ಹೇಗ್ ಕಾಣಿಸ್ತಾ ಇದೆ, ಅದು ಯಾವ ರೀತಿ ಕಾಣಿಸ್ತಾ ಇದೆ ನಮ್ಗೆ, ಧಗ ಧಗ ಉರಿತಾ ಇದೆ ಅಂತ ಹೇಳಿ ಹೇಳ್ತಾ ಹೋಗ್ತೀವಿ. ಹಾಗೆ ಈ ಪದಕ್ಕೆ ಅರ್ಥ ಇರೋದಿಲ್ಲ, ಅರ್ಥವಿಲ್ಲದ ಪದವನ್ನ ನಾವೇನಂತ ಕರಿತೀವಿ? ಅನುಕರಣೆ ಮಾಡಿ ಹೇಳ್ತೀವಿ. ಅಂದ್ರೆ ಪದದ ಅನುಕರಣೆ ಮಾತ್ರ ಆಗಿರುತ್ತೆ, ಅದಕ್ಕೆ ಯಾವುದೇ ಅರ್ಥ ಇರೋದಿಲ್ಲ. ನೆಕ್ಸ್ಟ್ ನೋಡಿ, ಗಾಳಿ ಸುಯ್ಯನೆ ಬೀಸುತ್ತದೆ. ಗಾಳಿ ಹೇಗ್ ಬೀಸುತ್ತೆ, ಅದು ಹೇಗ್ ಕೇಳ್ಸುತ್ತೆ? ಸುಯ್ ಅಂತ ಕೇಳ್ಸುತ್ತೆ. ಹಾಗಾಗಿ ನಾವ್ ಅದನ್ನ ಯಾವ ರೀತಿ ಹೇಳ್ತೀವಿ? ಸುಯ್ಯನೆ ಬೀಸ್ತಾ ಇದೆ ಗಾಳಿ ಅಂತ ಹೇಳಿ ಹೇಳ್ತಾ ಹೋಗ್ತೀವಿ. ಹಾಗೆ ಇನ್ನು ಕೆಲವು ಉದಾಹರಣೆಗಳನ್ನ ನೋಡೋಣ ಬನ್ನಿ. ನೋಡಿ, ಅನುಕರಣ ಅವ್ಯಯ ಅಂದ್ರೆ ಏನು ಅಂತ ಹೇಳಿ ನಿಮ್ಗೆ ಗೊತ್ತಾಯ್ತು. ಅರ್ಥವಿಲ್ಲದ ಕೇಳಿದಂತಹ ಪದವನ್ನ ಹಾಗೆ ಪುನಃ ಅನುಕರಣೆ ಮಾಡಿ ಹೇಳುವಂತಹ ಶಬ್ದಗಳನ್ನ ಏನಂತ ಕರಿತೀವಿ? anukaranaavyaya ಅಂತ ಹೇಳಿ ಕರಿತಾ ಹೋಗ್ತೀವಿ. ಹಾಗಾದ್ರೆ ನೋಡಿ, ಇಲ್ಲಿ ದಬ ದಬ, ಚಟ ಚಟ, ಪಟ ಪಟ, ಘಮ ಘಮ, ಸರ ಸರ, ಗುಸು ಗುಸು, ಡವ ಡವ, ಜುಳು ಜುಳು, ಗಿರ ಗಿರ, ಪಿಳಿ ಪಿಳಿ, ಗಳ ಗಳ, ಟಕ ಟಕ, ದಪ್ಪನೆ, ಗಡಗಡ, ಮಿರ ಮಿರ, ಈ ಎಲ್ಲಾ ಪದಗಳನ್ನ ನಾವು ಮಾತಾಡ್ಬೇಕಾದ್ರೆ ನಮಗ್ ಗೊತ್ತಿಲ್ಲದೆ ಬಳಸಿರ್ತೀವಿ. ಹಾಗಾದ್ರೆ ಯಾವ್ಯಾವಾಗ ಮಾತಾಡಿರ್ತೀವಿ, ಬಳಸಿರ್ತೀವಿ ನೋಡೋಣ ಬನ್ನಿ. ದಬ ದಬ, ನೀರು ದಬ ದಬ ಅಂತ ಬಿತ್ತು ಅಂತ ಹೇಳಿ ಹೇಳ್ತಾ ಹೋಗ್ತೀವಿ. ಚಟ ಚಟ, ಸಾಸಿವೆ ಚಟ ಚಟ ಅಂತ ಸಿಡಿತು ಅಂತ ಹೇಳಿ ಹೇಳ್ತಾ ಹೋಗ್ತೀವಿ. ಪಟ ಪಟ, ಮಳೆ ಪಟಪಟ ಅಂತ ಸುರಿತು ಅಂತ ಹೇಳಿ ಹೇಳ್ತಾ ಹೋಗ್ತೀವಿ. ಘಮ ಘಮ, ಹೂವು ಘಮ ಘಮ ಅಂತಿದೆ ಅಂತ ಹೇಳಿ ಹೇಳ್ತೀವಿ. ಸರ ಸರ, ಹಾವು ಸರ್ಸರ ಅಂತ ಹೋಗ್ತಾ ಇದೆ ಅಂತ ಹೇಳಿ ಹೇಳ್ತಾ ಹೋಗ್ತೀವಿ. ಗುಸು ಗುಸು, ಮಕ್ಳು ತರಗತಿಯಲ್ಲಿ ಏನಾದ್ರು ನಿಧಾನವಾಗಿ ಮಾತಾಡ್ತಾ ಇದ್ರೆ ನಾವೇನಂತ ಹೇಳ್ತೀವಿ? ಯಾರದು ಗುಸು ಗುಸು ಅಂತ ಮಾತಾಡ್ತಿರೋದು, ಯಾರದು ಪಿಸು ಪಿಸು ಅಂತ ಮಾತಾಡ್ತಿರೋದು ಅಂತ ಹೇಳಿ ಕೇಳ್ತೀವಿ. ಡವ ಡವ, ಎದೆ ಯಾಕೋ ಡವ ಡವ ಅಂತ ಹೊಡ್ಕೋತಾ ಇದೆ ಅಂತ ಹೇಳಿ ಹೇಳ್ತೀವಿ. ಜುಳು ಜುಳು, ನದಿ ನೀರು ಜುಳು ಜುಳು ಅಂತ ಹರಿತಾ ಇದೆ ಅಂತ ಹೇಳಿ ಹೇಳ್ತೀವಿ. ಗಿರ ಗಿರ, ತಲೆ ಯಾಕೋ ಗಿರ್ರ ಅಂತಿದೆ, ಗಿರಗಿರ ಅಂತಿದೆ ಅಂತ ಹೇಳಿ ಹೇಳ್ತಾ ಹೋಗ್ತೀವಿ. ಪಿಲಿ ಪಿಲಿ, ಪಕ್ಷಿಗಳು ಪಿಲಿ ಪಿಲಿ ಅಂತ ಕಂಡ್ಬಿಡ್ತವೆ ಅಂತ ಹೇಳಿ ಹೇಳ್ತೀವಿ.
ಗಳಗಳ, ಯಾರಾದ್ರೂ ಮಕ್ಕಳು ಅಳ್ತಾ ಇದ್ರೆ ಯಾಕೆ ಗಳಗಳ ಅಂತ ಅಳ್ತಿದ್ಯಲ್ಲ ಅಂತ ಹೇಳಿ ಕೇಳ್ತೀವಿ. ಟಕ ಟಕ, ಏನಾದ್ರೂ ಕೆಲ್ಸ ಬೇಗ ಬೇಗ ಆಗ್ಬೇಕು ಅಂದಾಗ ಕೆಲ್ಸ ಎಲ್ಲ ಟಕ ಟಕ್ ಅಂತ ಆಗ್ಬಿಡ್ಬೇಕು, ಟಕ ಟಕ ಅಂತ ಆಗ್ಬಿಡ್ಬೇಕು ಅಂತ ಹೇಳಿ ಹೇಳ್ತಾ ಹೋಗ್ತೀವಿ. ನೆಕ್ಸ್ಟ್ ದಪ್ಪನೆ, ಯಾವ್ದಾದ್ರು ಮಗು ಓಡ್ಬೇಕಾದ್ರೆ ಕೆಳಗಡೆ ಬಿದ್ಬಿಡ್ತು ಅಂದ್ರೆ ಅಯ್ಯಯ್ಯೋ ಮಗು ದಪ್ಪ ಅಂತ ಬಿದ್ಬಿಡ್ತಪ್ಪ ಅಂತ ಹೇಳಿ ಹೇಳ್ತೀವಿ. ಗಡಗಡ, ಯಾರಾದ್ರೂ ನಡುಕ್ತಾ ಇದ್ರೆ ಯಾಕೆ ಗಡಗಡ ಅಂತ ನಡುಕ್ತಾ ಇದ್ದೀರಿ ಅಂತ ಹೇಳಿ ಕೇಳ್ತೀವಿ. ಮಿರ ಮಿರ, ಆ ಸರ ನೋಡಿ ಹೇಗೆ ಮಿರಮಿರ ಅಂತ ಮಿಂಚ್ತಾ ಇದೆ ಅಂತ ಹೇಳಿ ಹೇಳ್ತೀವಿ. ಹೀಗೆ ನಾವು ದಿನನಿತ್ಯ ಮಾತಾಡ್ಬೇಕಾದ್ರೆ ನಮಗ್ ಗೊತ್ತಿಲ್ಲದೆ ಈ ಎಲ್ಲಾ ಅನುಕರಣ ಅವ್ಯಯ ಪದಗಳನ್ನ ಬಳಸಿರ್ತೀವಿ. ಇದಿಷ್ಟು ಅನುಕರಣ ಅವ್ಯಯದ ಬಗ್ಗೆ. ಹಾಗಾದ್ರೆ ಮಕ್ಳೇ, Dvirukthi ಅಂದ್ರೆ ಏನು, ಅನುಕರಣ ಅವ್ಯಯ ಅಂದ್ರೆ ಏನು ಅಂತ ಹೇಳಿ ಅರ್ಥ ಆಗಿದೆ ಅನ್ಕೋತೀನಿ. Dvirukthi ಅಂದ್ರೆ ದ್ವಿ ಅಂದ್ರೆ ಎರಡು, ಉಕ್ತಿ ಎಂದರೆ ಮಾತು ಎಂದರ್ಥ. ಅಂದ್ರೆ ದ್ವಿರುಕ್ತಿಯಲ್ಲಿ ಪದ ಪುನಃ ಪುನರಾವರ್ತನೆಯಾಗಿರುತ್ತೆ, ಆ ಪದಕ್ಕೆ ಅರ್ಥ ಇರುತ್ತೆ. ಹಾಗಿದ್ರೆ ಅದನ್ನ ಏನಂತ ಕರಿತೀವಿ? Dvirukthi ಅಂತ ಹೇಳಿ ಕರಿತಾ ಹೋಗ್ತೀವಿ. ಅನುಕರಣ ಅವ್ಯಯದಲ್ಲಿ ಅರ್ಥ ಇರೋದಿಲ್ಲ, ಪದಕ್ಕೆ ಅರ್ಥ ಇರೋದಿಲ್ಲ, ಆದ್ರೆ ಪದ ಪುನಃ ಪುನರಾವರ್ತನೆ ಆಗಿರುತ್ತೆ. ನೋಡಿ, ಪದ ಪುನಃ ಪುನರಾವರ್ತನೆ ಆಗಿರುತ್ತೆ, ಆದ್ರೆ ಇಲ್ಲಿರುವ ಯಾವುದೇ ಪದಗಳಿಗೆ ಅರ್ಥ ಇರೋದಿಲ್ಲ. ಅರ್ಥವಿಲ್ಲದ ಧ್ವನಿ ವಿಶೇಷಣಗಳನ್ನ ನಾವು ಕೇಳಿದಂತೆಯೇ ಹಾಗೆ ಅನುಕರಣೆ ಮಾಡಿ ಹೇಳಿದ್ರೆ ಅದನ್ನ ಏನಂತ ಕರಿತೀವಿ? anukaranaavyaya ಅಂತ ಹೇಳಿ ಕರಿತಾ ಹೋಗ್ತೀವಿ. ಇದಿಷ್ಟು Dvirukthi ಹಾಗೂ ಅನುಕರಣ ಅವ್ಯಯದ ಬಗ್ಗೆ. ಇದಿಷ್ಟು ಅರ್ಥ ಆಗಿದೆ ಅನ್ಕೋತೀನಿ. ಇಂದಿನ ತರಗತಿ ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.